ಚಲಿಸ್ತಾ ಇದ್ದ ಬಸ್ಸಿನಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಂತ ನಿರ್ವಾಹಕರ ಜೀವ ಉಳಿಸಲಿಕ್ಕೆ ಬಸ್ ಚಾಲಕ ತೋರಿದ ಧೈರ್ಯ, ಸಮಯ ಪ್ರಜ್ಞೆ ಮತ್ತು ಮಾನವೀಯತೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಚಾಲಕನ ಸಮಯ ಪ್ರಜ್ಞೆಗೆ ದೇರಳಕಟ್ಟೆಯ ಕಣಚೂರು ಆಸ್ಪತ್ರೆಯ ಮುಖ್ಯಸ್ಥರು ಸನ್ಮಾನ ಮಾಡಿದ್ದಾರೆ. ಹೌದು, ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಮುಡಿಪುವಿನಿಂದ ಮಂಗಳೂರಿಗೆ ತೆರಳ್ತಾ ಇದ್ದಂತ ಸರ್ಕಾರಿ ಬಸ್ಸಿನಲ್ಲಿ ಈ ಘಟನೆ ನಡೆದಿದೆ. ಬಸ್ಸಿನ ನಿರ್ವಾಹಕ ಸಂಜೀವ್ ಎಂದಿನಂತೆ ಪ್ರಯಾಣಿಕರಿಂದ ಟಿಕೆಟ್ ಶುಲ್ಕವನ್ನ ಸಂಗ್ರಹಿಸ್ತಾ ಇದ್ರು. ಕಂಬಳ ಪದವು ತಲುಪಿದಾಗ ಅವರಿಗೆ ತೀವ್ರವಾದ ತಲೆಸುತ್ತು ಬಂದಿತ್ತು. ಕಣ್ಣಲ್ಲಿ ನೀರು ಜಿನುಗಲಾರಂಭಿಸಿದೆ. ತಕ್ಷಣವೇ ಅವರು ಪ್ರಜ್ಞೆ ತಪ್ಪಿ ಬಸ್ಸಿನ ಒಳಗಡೆ ಬಿದ್ದಿದ್ದಾರೆ. ಈ ಸಮಯದಲ್ಲಿ ಬಸ್ಸಿನ ಚಾಲಕ ಅವೀಶ್ ಮದರನ್ ನಿರ್ವಾಹಕನ ಸ್ಥಿತಿ ಅರಿತು ತಕ್ಷಣವೇ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದ್ದಂತ ದೇರಳಕಟ್ಟೆಯ ಕಣಚೂರು ಆಸ್ಪತ್ರೆಗೆ ಬಸ್ಸನ್ನ ನಿಲ್ಲಿಸದೆ ಶೂನ್ಯ ಟ್ರಾಫಿಕ್ ಸಿಗ್ನಲ್ ನಲ್ಲಿ ಚಲಾಯಿಸಿಕೊಂಡು ಹೋಗಿ ತುರ್ತು ದ್ವಾರದ ಬಳಿ ನಿಲ್ಲಿಸಿದ್ರು. ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ತಲುಪಿದ ಕಾರಣ ವೈದ್ಯರು ತಕ್ಷಣವೇ ಚಿಕಿತ್ಸೆ ನೀಡಿ ಸಂಜೀವ್ ಅವರ ಜೀವವನ್ನ ಉಳಿಸಿದ್ದಾರೆ.
ಈಗ ಉಡುಪಿಯಿಂದ ಬಸ್ ಸ್ಟೇಷನ್ಗೆ ಬರಾಕತ್ತಿದ್ವಿ ಸರ. ಬರಬೇಕಾದ್ರೆ ಸಡನ್ ಆಗಿ ನಮ್ಮ ಕಂಡಕ್ಟರ್ಗೆ ಚಕ್ರ ಬಂದಂಗೆ ಆಯ್ತು ಅಂತ ಹೇಳಿದ್ರು ಪ್ಯಾಸೆಂಜರ್ ಬಂದು ಸರ. ಎಮರ್ಜೆನ್ಸಿ ದವಾಖಾನಿಗೆ ಹೋಗೋಣ ಅಂತ. ಅದಕ್ಕಾಗಿ ನಾನು ಕಣಚೂರು ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ದೀನಿ ಸರ್.
ಇನ್ನೊಂದೊಂದು ಇಂಪಾರ್ಟೆಂಟ್ ವಿಷಯ ಏನು ಹೇಳಿದ್ರೆ, ಆ, ನಮ್ಮ ಈ ನ್ಯಾಷನಲ್ ಸರ್ವಿಸ್ ಮಾಡುವವರು, ನಮ್ಮ K S R T C state service ಹಾಗೂ ನ್ಯಾಷನಲ್ ಸರ್ವಿಸ್ ಮಾಡುವವರು K S R T C ಆಗಲಿ ಪೊಲೀಸ್ ಅವರಿಗೆ ಈ ಸಂಸ್ಥೆಯಿಂದ ಕಂಪ್ಲೀಟ್ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಲಾಗುತ್ತದೆ. ಅದು ಇನ್ ಪೇಷಂಟ್ ಇರಲಿ, ಔಟ್ ಪೇಷಂಟ್ ಇರಲಿ, ಇನ್ವೆಸ್ಟಿಗೇಷನ್ಸ್ ಇರಲಿ, ಕಂಪ್ಲೀಟ್ ನಮ್ಮ ಆಸ್ಪತ್ರೆಯಿಂದ ಉಚಿತ ಟ್ರೀಟ್ಮೆಂಟ್ ಇರ್ತದೆ. ಸೊ ಯಾವುದೇ ತರ ನಿಮಗೆ ಈ ತರ ಒಂದು ಪರಿಸ್ಥಿತಿ ಕಂಡ್ರೆ, ಯಾರಾದ್ರೂ ಪೊಲೀಸ್ ಆಗಲಿ ನ್ಯಾಷನಲ್ ಸರ್ವಿಸ್ ಮಾಡುವವರು ಅಂತ ಇದ್ರೆ ಅವರನ್ನು ಇಮಿಡಿಯೇಟ್ ಆಗಿ ನಮ್ಮ ಆಸ್ಪತ್ರೆಗೆ ಕೊಂಡುಕೊಂಡು ಬರ್ರಿ. Thank you.
ಬಸ್ಸಿನಲ್ಲಿ ಬರುವಾಗ ಒಂದು ಎಂಟೂವರೆ ಗಂಟೆ ಎಂಟೂವರೆ ಗಂಟೆ ಸಮಯದಲ್ಲಿ ಇಂಪೋಸ್ ಆಗುವಾಗ ಕಂಡಕ್ಟರ್ ಕಣ್ಣಲ್ಲಿ ನೀರು ಬರಲಿಕ್ಕೆ ಶುರುವಾಯಿತು. ಆಗ ವಿದ್ಯಾರ್ಥಿಗಳೆಲ್ಲ ಕೂಡಿ ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಮತ್ತೆ ಅವರಿಗೆ ಪ್ರಜ್ಞೆ ತಪ್ಪಿತು. ಮತ್ತೆ ನಾವು ಬೇಕಾದ ವ್ಯವಸ್ಥೆ ಮಾಡಿ ಏನಾಗಲಿ ಮತ್ತೆ ಕಣ್ ಡ್ರೈವರ್ ಹತ್ರ ಇರುವಾಗ ಎಮರ್ಜೆನ್ಸಿಗೆ ಕಣಚೂರು ಹಾಸ್ಪಿಟಲ್ ಮುಟ್ಟಿಸಿದ್ರು. ವಿದ್ಯಾರ್ಥಿಗಳು ತುಂಬ ಅದೆಲ್ಲ ತುಂಬ ಹೆಲ್ಪ್ ಎಲ್ಲ ಮಾಡಿದ್ದಾರೆ. ತುಂಬ ಅದರಲ್ಲಿ ಜಾಸ್ತಿ ಹುಡುಗಿಯರಿದ್ದರು. ನಾನು ನಲ್ವತ್ತು ನಲವತ್ತೈದು ನಲ್ವತ್ತು ನಲವತ್ತು ಜಾಸ್ತಿ ಇತ್ತು.
ಒಂದು ನಲ್ವತ್ತು ಸರ್, ಜಾಸ್ತಿ ಇದ್ರು, ಒಂದು ಎಪ್ಪತ್ತರ ಮುಂದೆ ಇತ್ತು ಸರ್, ಎಪ್ಪತ್ತು.
ಜಾಸ್ತಿ ವಿದ್ಯಾರ್ಥಿಗಳು, ಸ್ವಲ್ಪ ಸ್ಟೂಡೆಂಟ್ಸ್, ಡಾಕ್ಟರ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳೆಲ್ಲ ಇತ್ತು. ಎಲ್ಲ ವ್ಯವಸ್ಥೆ ಮಾಡಿದ್ರು. ಹತ್ತಿರ ಬೇಕಾದ ಕಣಚೂರಲ್ಲಿ ಹಾಗೆ ಬೇಗ ಇಲ್ಲಿ ವ್ಯವಸ್ಥೆ ಮಾಡಿ.
ಅವರ ಸ್ಥಿತಿ ನೋಡಿದ್ರೆ ಭಯ ಆಯಿತು. ನಾನು ತಕ್ಷಣವೇ ಬಸ್ಸನ್ನ ಆಸ್ಪತ್ರೆಗೆ ಚಲಾಯಿಸುವ ನಿರ್ಧಾರ ತೆಗೆದುಕೊಂಡೆ. ಒಂದು ಜೀವ ಉಳಿಸ್ಲಿಕ್ಕೆ ನಮಗೆ ಅದಕ್ಕಿಂತ ಮುಖ್ಯವಾದದ್ದು ಬೇರೇನಿಲ್ಲ. ಚಾಲಕನ ಸಮಯ ಪ್ರಜ್ಞೆ ಮತ್ತು ಮಾನವೀಯತೆಯನ್ನ ಮೆಚ್ಚಿದ ಆಸ್ಪತ್ರೆ chairman doctor U K Monu Kanachur ಅವರ ಸೂಚನೆಯ ಮೇರೆಗೆ ಚಾಲಕ ಅವೀಶ್ ಮದರನ್ ಅವರನ್ನ ಸನ್ಮಾನಿಸಲಾಯಿತು.
ಈಗ ಒಂದು ಸಿಚುವೇಶನ್ ಎರೇಸ್ ಆಗಿತ್ತು. ಆವಾಗ ನಮ್ಮ ಬಸ್ಸಲ್ಲಿ ಬರುವ ನಮ್ಮ ಡ್ರೈವರ್ ಸಾಹೇಬರು ಆ ಬಸ್ಸಲ್ಲಿರುವ ಕಂಡಕ್ಟರ್ಗೆ ಸಡನ್ ಆಗಿ ಅವರು ಅನ್ಕಾನ್ಶಿಯಸ್ ಆಗುವಾಗ, ಬೋಧ ಇಲ್ಲದ ರಹಿತ ಇರುವ ಟೈಮಲ್ಲಿ ಅವರು ಪೇಷಂಟ್ ಅನ್ನ ಇಮಿಡಿಯೇಟ್ಲಿ ಇಲ್ಲಿ ಕರ್ಕೊಂಬಂದು ನಾವು ಅದಕ್ಕೆ ಬೇಕಾದ ಮದ್ದೆಲ್ಲ ಮಾಡಿದ ನಂತರ ನಮ್ಮ ಕಂಡಕ್ಟರ್ ಸಾಹೇಬರು ಈಗ ಚೆನ್ನಾಗಿ ಹುಷಾರಾಗಿದ್ದಾರೆ. ಅವ್ರದ್ದು ಇನ್ವೆಸ್ಟಿಗೇಷನ್ ಇನ್ನೂ ಕೂಡ ನಡೀತಾ ಉಂಟು. ಅವರು ನಮ್ಮ ಡ್ರೈವರ್ ಸಾಹೇಬರು ಅವರನ್ನು ಕರೆಕ್ಟ್ ಟೈಮಲ್ಲಿ ಹಾಸ್ಪಿಟಲ್ ಕರ್ಕೊಂಬಂದು ನಮ್ಮ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿಗೆ ಅಡ್ಮಿಟ್ ಮಾಡಿದ್ದಾರೆ. ಅದರಿಂದ ಪೇಷಂಟ್ ಈಗ ತುಂಬಾ ಚೆನ್ನಾಗಿ ಬದುಕುಳಿದಿದೆ. ದೇವರವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಆಯು- ಆಯುಷ್ಯವನ್ನು ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇವ್ರ ಫ್ರೆಂಡ್ನ ನಾವು ತುಂಬಾ thanks ಹೇಳ್ಬೇಕು, ಯಾಕಂದ್ರೆ ವಿತಿನ್ ಒಂದೇ ಸ್ವಲ್ಪ ಸ್ವಲ್ಪ ಹೊತ್ತಲ್ಲೇ ನಾವು ಕರ್ಕೊಂಡ್ ಬಂದಿದ್ದಾರೆ. ನಾವು ಎಲ್ಲಾರ್ಗು ಏನ್ ಕೇಳ್ತೀವಿ ಅಂತ ಹೇಳಿದ್ರೆ, ತಕ್ಷಣನೇ ಏನೇ ಆದ್ರೂ ಕೂಡ ಅಲ್ಲಿ ರೋಡಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗ್ಬೇಡಿ, ಎಲ್ಲ ತಕ್ಷಣ ಎಮರ್ಜೆನ್ಸಿ ಕರ್ಕೊಂಡು ಹೋಗಿ. ಒಂದು ಗುಡ್ ಸ್ಯಾಮ್ಯಾನಿಟೇರಿಯನ್ ಅಂತ ಒಂದಿದೆ, ಗುಡ್ ಸ್ಯಾಮ್ಯಾನಿಟೇರಿಯನ್ ಲಾ ಅಂತಾನೂ ಇದೆ. ನಿಮ್ಗೆ ಯಾವತ್ತೂ ಪೊಲೀಸ್ ಯಾರು ನಿಮ್ಗೆ ತೊಂದರೆ ಕೊಡಲ್ಲ. ನೀವು ಈ ತರ ಫಸ್ಟ್ ಏಡ್ ಮಾಡೋದಾಗ್ಲಿ, ಇಲ್ಲಾಂದ್ರೆ ಆಸ್ಪತ್ರೆ ಕರ್ಕೊಂಡ್ ಬರೋದಾಗ್ಲಿ, ಇಲ್ಲಾಂದ್ರೆ ಒನ್ not eight phone ಮಾಡೋದಾಗ್ಲಿ. ಸೊ ಅದ್ ನಾವು ಎಲ್ಲಾರ್ಗು ಏನ್ ಕೇಳ್ಕೊಳ್ತೀವಿ ಅಂತ ಹೇಳಿದ್ರೆ, ನೀವು ಎಲ್ಲ <clears throat> ಒಂದು ಗುಡ್ ಸ್ಯಾಮ್ಯಾನಿಟೇರಿಯನ್ ಆಗಿ ಅಂಡ್ ಯಾರ್ಯಾರು ಇರ್ತಾರೆ ಅಕ್ಕಪಕ್ಕದವರೆಲ್ಲ ಹೆಲ್ಪ್ ಮಾಡಿ. ಈಗ ನಮ್ಮ ಡ್ರೈವರ್ ಡ್ರೈವರ್ ಸಾಹೇಬ್ರು ಏನ್ ಮಾಡಿದ್ದಾರೆ ಅದೇ ತರ I think he should be an example for everyone. ಅವ್ರಿಗೆ ಒಂದ್ ಸ್ವಲ್ಪ ಫಿಟ್ಸ್ ತರ ಆಗಿತ್ತು, ಬಟ್ ಈಗಲೇ ಹೇಳಲಿಕ್ಕೆ ಆಗಲ್ಲ ಅಂತ. ಅದಿನ್ನೂ ಒಂದ್ ಸ್ವಲ್ಪ ಎಂ ಆರ್ ಐ ತರ ನಡೀತಾ ಇದೆ. ಪ್ರಜ್ಞೆ ತಪ್ಪಿತ್ತು ಅಷ್ಟೇ ಅವ್ರು ಬಂದಾಗ, ಬಟ್ ಈಗ ಒಂದ್ ಸ್ವಲ್ಪ ಆರಾಮಿದ್ದಾರೆ. ಇನ್ನು total M R I reports ಮತ್ತೆ ಬ್ಲಡ್ ಬ್ಲಡ್ ಇನ್ವೆಸ್ಟಿಗೇಷನ್ಸ್ ರಿಪೋರ್ಟ್ಸ್ ಇನ್ನೂ ಬರೋದು ಬಾಕಿ ಇದೆ. ಬಟ್ ಅವ್ರು ಕರ್ಕೊಂಡ್ ಬಂದಾಗ, ಡ್ರೈವರ್ ಸಾಹೇಬ್ರು ಕರ್ಕೊಂಡ್ ಬಂದಾಗ ಅವ್ರಿಗೆ ಪ್ರ- ಪ್ರಜ್ಞೆನೇ ಇರ್ಲಿಲ್ಲ. ಸೊ ಅದನ್ನ ಅವ್ರು ನೋಡ್ಕೊಂಡು ಇಮಿಡಿಯೇಟ್ ಆಗಿ ರೆಕಗ್ನೈಸ್ ಮಾಡಿದ್ದಾರೆ ಪ್ರಜ್ಞೆ ಇಲ್ಲ ಅಂತ. ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೆ ಗೊತ್ತಾಗಿದೆ. ಟೈಮ್ ವೇಸ್ಟ್ ಮಾಡ್ದೇನೆ ಬಸ್ನೇನೆ ಆಸ್ಪತ್ರೆ ಕರ್ಕೊಂಡು.